ಯಾರ ಪರವೂ ಅಲ್ಲ, ಯಾರ ವಿರುದ್ಧವೂ ಅಲ್ಲ. Sayankala Express, ಇದು ಜನಪರ.
आवाज दो, आवाज दो, आवाज दो, आवाज दो।
बारह से तेरह साल हो गया, इसमें अभी तक कोई डेवलपमेंट नहीं है। जैसा कि आप देख पा रहे हैं, लास्ट टाइम भी आप मीडिया वाले आए थे, देखे हैं वहाँ पर नहीं।
तमाम पब्लिक की, हमारे लोगों की गुजारिश को सुनिए और आकर हमारा हाल देखिए कि ड्रेनेज के बाद से बच्चे बीमार हो रहे हैं, डेंगू हो रहा।
ಬೇಕೇ ಬೇಕು. ಯಾತಕ್ಕಾಗಿ ಹೋರಾಟ? ಉದ್ದೇಶ ಏನಂತಂದ್ರೆ, ನಮ್ಮ ಮಹಾನಗರ ಪಾಲಿಕೆ ವ್ಯಾಪ್ತಿಯಲ್ಲಿ ಬರುವಂತ ವಾರ್ಡ್ ನಂಬರ್ ಇಪ್ಪತ್ತ್ಮೂರು ಗಲಗಲಿ ಕಾಲನಿಯ ಮೂಲಭೂತ ಸೌಕರ್ಯಗಳಿಂದ ವಂಚಿತರಾಗಿ ಜಿಲ್ಲಾಧಿಕಾರಿಗಳಿಗೆ ಮತ್ತು ಮಹಾನಗರ ಹಮಾರೆ ಮಾಂಗೆ ಪೂರಿ ಕರೋ, ಹಮಾರೆ ಮಾಂಗೆ ಪೂರಿ ಕರೋ, अब ये तमाशा बंद करो. ಪರವಾಗಿ ಅಥವಾ ದುರುದ್ದೇಶವಾಗಿ ಕೆಲಸವನ್ನು ಮಾಡ್ತಾ ಇಲ್ಲ. ಒಂದಿಲ್ಲ ಒಂದು ನೆಪ ಒಡ್ಡಿ ನೋಡ್ರಾಗೇನೋ ಒಂದು ಸಿ ಸಿ ರೋಡ್ ಮಾಡಿದ್ರು ಶಾಸಕರು, ಅದ್ರ ಬಿಟ್ಟು ಯಾವುದೇ ಅಭಿವೃದ್ಧಿ ಇಲ್ಲ. ನಮ್ಮ ಬೇಡಿಕೆ ಏನದೀಗ ಎರಡು ಶುದ್ಧ ಕುಡಿಯುವ ನೀರಿನ ಘಟಕ ಸ್ಥಾಪನೆ ಮಾಡಬೇಕು. ಮೊದಲಿಗೆ ಒಳ ಚರಂಡಿ ಮಾಡಬೇಕು. ನಮ್ಮ ಮನೆಯ ಮುಂದಿನ ತಾವು ಒಂದು ಸಲ ಬಂದು ತೋರಿಸ್ತೀನಿ ನಾನು, ಎಲ್ಲ ಒಳಚರಂಡಿ ನೀರು ತುಂಬಿ ರೋಡ್ ಮೇಲೆ ಹರಿದಾಗ್ತಾ ಇದೆ. ಜನರಿಗೆ ತೊಂದರೆ ಇಷ್ಟ ಆಗ್ತಾ ಇದೆ ಅಂತಂದ್ರೆ ಅಲ್ಲಿ ಸಾಂಕ್ರಾಮಿಕ ರೋಡು ರೋಗಗಳು ಸಹಿತ ಹರಡ್ತಾ ಇದೆ. ಅದಕ್ಕಾಗಿ ಈಗ ಈಗೊಮ್ಮೆ ಒಂದು ಐದು ಕೋಟಿ ಇದು ಕ್ರಿಯಾಯೋಜನೆ ಇದು. ಯಾತಕ್ಕಾಗಿ ಹೋರಾಟ? हमारे मांगे पूरी करो, पूरी करो, पूरी करो। हमारे मांगे पूरी करो, पूरी करो, पूरी करो। अब ये तमाशा बंद करो, बंद करो, बंद करो। ड्रेनेज हमारा हक है, हमारा हक है। गलगली कालनी का रोड हमारा हक है, हक है, हक है। गलगली कालनी का ड्रेनेज हमारा हक है, हक है, हक है। अब ये तमाशा बंद करो, बंद करो, बंद करो। ताना तानाशाही नहीं चलेगी, नहीं चलेगी, नहीं चलेगी।
लोगों पर।
ಕಳೆದ ಹದಿನೈದು ವರ್ಷಗಳಿಂದ ಒಂದು ಕಾಲನಿಯವರು ಪರಿತಪಿಸ್ತಾ ಇದ್ದಾರೆ. ಕಾರಣ ಏನ್ ಗೊತ್ತಾ? ರಸ್ತೆಗಳು ಬೇಕು, ಒಳಚರಂಡಿ ಬೇಕು, ಅಭಿವೃದ್ಧಿ ಕಾರ್ಯಗಳು ಇಲ್ವೇ ಇಲ್ವಾ? ಈ ಗಲಗಲಿ ಕಾಲನಿ ಅಂತಕ್ಕಂಥ ಆ, ನಿವಾಸಿಗಳು ಇವತ್ತು ಜಿಲ್ಲಾಧಿಕಾರಿ ಕಚೇರಿ ಎದುರುಗಡೆ ಬಂದು ಪ್ರತಿಭಟನೆಯನ್ನ ಮಾಡ್ತಾ ಇದ್ದಾರೆ. ಪ್ರಮುಖವಾದಂತಹ ಕಾರಣ ಆದ್ರೂ ಏನು, ಯಾಕೆ ಅನ್ನೋದ್ರ ಕುರಿತಾಗಿ ಅವ್ರನ್ನ ಕೇಳೋಣ. ಸರ್, ಈಗಾಗಲೇ ಇಲ್ಲಿ ಗಲಗಲಿ ಕಾಲನಿಯಲ್ಲಿ ಎಷ್ಟು ಪ್ರತಿಭಟನೆ ಮಾಡ್ತಾ ಇದ್ದೀರಿ, ಯಾಕೆ ಮಾಡ್ತಾ ಇದ್ದೀರಿ, ಏನಾಗಿದೆ ಅಂತಕ್ಕಂಥದ್ರ ಕುರಿತಾಗಿ ಹೇಳಿ. ತಮ್ಮ ಹೆಸರು?
ನನ್ನ ಹೆಸರು ಅಪ್ಪಾಸಾಹೇಬ್ ಪಾಟೀಲ್ ರೀ. ನಾವು ಗಲಗಲಿ ಕಾಲನಿ ನಿವಾಸಿಗಳು ರೀ. ನಾವು ಹದಿನಾಲ್ಕು ವರ್ಷದಿಂದ ಅದೇವ್ರಿ ಅಲ್ಲಿ. ಹದಿನಾಲ್ಕು ವರ್ಷದಿಂದ ಯಾವ ಒಂದು ಮೂಲಭೂತ ಸೌಕರ್ಯನೂ ನಮಗೆ ಇಲ್ರಿ. ಒಂದು ರೋಡ್ ಇಲ್ಲ, ಆನಂತರ ಡ್ರೈನೇಜ್ ಇಲ್ಲ, ಆನಂತರ ಇನ್ನೂ ಸರಿಯಾಗಿ ಕರೆಂಟ್ ಸಪ್ಲೈ ಇಲ್ರಿ ನಮ್ಮಲ್ಲಿ. ನಾವು ಕೆಲವೊಂದು ಮನೆಗಳಿಗೆ ನಾಲ್ಕೈದು ಕೊಂಬ ಅಚ್ಚಿ ಕಡೆಯಿಂದ ನಾವು ಕೇಬಲ್ ಹಾಕೊಂಡು ತೊಗೊಂಡೇವ್ರಿ. ಅವು ಆರು ತಿಂಗಳಿಗೆ ಒಮ್ಮೊಮ್ಮೆ ಕಟ್ಟಾಗಿ ಹೋಗ್ತಾವ್ರಿ. ಆನಂತರ ಈ ಹತ್ತು ವರ್ಷದಿಂದ ನಮ್ಮ ಡ್ರೈನೇಜ್ಗಳು ಅಲ್ಲಿ ಮೊದಲೇ ಎರಿ ಭೂಮಿ ಮಣ್ಣು ರೀ. ಆರು ತಿಂಗಳು ಹೋಗೋದಿಲ್ಲ, ಅವು ಡ್ರೈನೇಜ್ಗಳು ತುಂಬಿ ಹೊರಗೆ ಬರ್ತಾವೆ. ಹೊರಗೆ ತುಂಬಿ ಕಿಸಿದ್ರೆ ನೀರು ಹರಿತಾವ್ರಿ, ಡ್ರೈನೇಜ್ ನೀರು. ಅದರಲ್ಲಿ ನಮ್ಮ ಮಕ್ಕಳು ಆಡೋದು, ಅದರಿಂದ ಡೆಂಗ್ಯೂ ಮಲೇರಿಯಾ ಜ್ವರಗಳಿಂದ ಬಳಲ್ತಾ ಇದ್ದಾರೆ. ಸಣ್ಣ ಒಂದೇ ಒಂದು ಸರ್ವ ಮಳೆ ಆದ್ರೆ ಅಲ್ಲಿ ಮಕ್ಳಿಗೆ ಸ್ಕೂಲಿಗೆ ಹೋಗೋಕ್ಕಾಗ್ತಾ ಇಲ್ಲ, ಮನೆ ಬಿಟ್ಟು ಹೊರಗೆ ಬರೋಕ್ಕಾಗ್ತಿಲ್ಲ. ಹಿಂಗಾಗಿ ಕಿಸಿದ ನಮಗೆ ಭಾಳ ತೊಂದರೆ ಆಗ್ತಾಯಿದ್ರಿ. ಅದ್ರ ಸಂಬಂಧ ನಮಗೆ ಒಂದು ಅನುಕೂಲವನ್ನು ಮಾಡಿಕೊಡ್ಬೇಕಾಗಿ ತಮ್ಮಲ್ಲಿ ಕ
ಅಲ್ಲ, ಇದ್ರ ಕುರಿತಾಗಿ ಇಲ್ಲಿ ಶಾಸಕರು ಮತ್ತು ಈ ವಾರ್ಡಿನ ಸದಸ್ಯರುಗಳು ಮತ್ತು ಮಹಾನಗರ ಪಾಲಿಕೆಯ ಅಧಿಕಾರಿಗಳಿಗೆ ಏನಾರ ಗಮನಕ್ಕೆ ತಂದಿದ್ರು ಹೇಗೆ?
ಎಲ್ಲ ನಾವು ಮಹಾನಗರ ಪಾಲಿಕೆಯವರಿಗೆ ಬಲೆ ಸಲ ಹೋಗಿ ಕಿಸಿಂದ್ರೆ ನಾವೇನಪ್ಪ ಅಂತಂದ್ರೆ ಮನವಿ ಪತ್ರ ಸಲ್ಲಿಸಿದೇವ್ರಿ. ಆದರೂ ಆಶ್ವಾಸನೆ ಕೊಡ್ತಾರೆ, ಯಾರು ಬಂದು ಏನಪ್ಪ ಅಂತಂದ್ರೆ ಜವಾಬ್ದಾರಿಯಿಂದ ಮಾಡ್ತಾ ಇಲ್ಲ. ಯಾರು ಎಮ್ ಎಲ್ ಎಗಳು ಬಂದಿಲ್ಲ ರೀ, ಯಾರು ಮುನ್ಸಿಪಾಲ್ಟಿ ಮೆಂಬರ್ಗಳು ಬಂದಿಲ್ಲ, ಯಾ ಕಮಿಷನರ್ಗಳು ಬಂದಿಲ್ಲ, ಯಾರೂ ಬಂದಿಲ್ಲ ರೀ. ಅದ್ರ ಸಂಬಂಧ ನಮಗೆ ಈಗ ನಾವು ಒಂದು ಹಂತಕ್ಕೆ ಬಂದಿದ್ದೇವೆ. ಇದೊಂದು ಸಲ ನಾವು ಡಿ ಸಿ ಅವರಿಗೆ ಮತ್ತು ಮುನ್ಸಿಪಾಲ್ಟಿ ಕಮಿಷನ್ ಅವರಿಗೆ ಮನವಿಯನ್ನು ಸಲ್ಲಿಸಿದ್ದೇವೆ. ಇದ್ರ ಮುಂದಾದರೂ ಅವ್ರು ಯಾವುದೇ ಒಂದು ಕ್ರಮ ಕೈಗೊಳ್ಳಲಿಲ್ಲಪ್ಪ ಅಂತಂದ್ರೆ ನಾವು ಉಗ್ರವಾದಂಥ ಹೋರಾಟವನ್ನು ಮಾಡಬೇಕು ಅಂತ, ಸತ್ಯಾಗ್ರಹವನ್ನು ಹೂಡ್ಬೇಕಂತ ನಾವು ಒಂದು ನಿರ್ಧಾರ ಮಾಡಿದ್ದೇವೆ. ಇದನ್ನು ತಾವು ಹೇಗೆ ಪರಿಶೀಲನೆ ಮಾಡ್ಬೇಕಂತ ತಮ್ಮಲ್ಲಿ ಕಳ್ಕೊಳ್ಳಿ.
ಒಂದ್ ವೇಳೆ ಹೋರಾಟಕ್ಕೆ ಬೆಂಬಲ ಸಿಗದೇ ಇದ್ರೆ, ಹೋರಾಟದ ಅಂದ್ರೆ ಗಲಗಲಿ ಕಾಲನಿ ಇಂಪ್ಲಿಮೆಂಟ್ ಕುರಿತಾಗಿ ಸರ್ಕಾರ ಗಮನ ಹರಿಸದೇ ಇದ್ರೆ ನಾವು ಉಗ್ರವಾದ ಹೋರಾಟವನ್ನ ಮಾಡ್ತೀವಿ ಅಂತಕ್ಕಂಥ ವಿಚಾರವನ್ನ ವ್ಯಕ್ತಪಡಿಸಿದ್ದಾರೆ. ಇನ್ನೋರ್ವ ಈ ಪ್ರಮುಖವಾದಂತಹ ವಕೀಲರು ಇದ್ದಾರೆ. ವಕೀಲರ ಏನು ಘಟನೆ ಯಾಕೆ ಮತ್ತೆ ಈ ರೀತಿ ಪರಿಸ್ಥಿತಿ ಆಗ್ಲಿಕ್ಕೆ ಕಾರಣ ಏನು? ಸುಮಾರು ಒಂದು ಎರಡು ಸಾವಿರ ಜನಸಂಖ್ಯೆ ಇರುವಂತಹ ಒಂದು ಕಾಲನಿ ಅಲ್ವಾ, ಎರಡ್ ಸಾವಿರ ಇದೆಯಲ್ಲ, ಎರಡ್ ಸಾವಿರ ಜನಸಂಖ್ಯೆ ಇರ್ತಕ್ಕಂಥ ಕಾಲನಿಯಲ್ಲಿ ಇಷ್ಟು ವರ್ಷಗಳಾದ್ರೂ ಕೂಡ ಅಭಿವೃದ್ಧಿ ಯಾಕಾಗಿಲ್ಲ, ಅದಕ್ಕೆ ಮುಖ್ಯವಾದಂಥ ಕಾರಣ ಏನು ಅನ್ನೋದು ತಮ್ಮ ಗಮನಕ್ಕೆ ಹೇಳ್ಬೇಕು ಸರ್.
ಮೊಟ್ಟ ಮೊದಲನೇದಾಗಿ ನಮ್ಮ ನಗರ ಶಾಸಕರು ಅವ್ರು ಮನಸ್ಸು ಮಾಡಿದ್ರೆ ಅದು ಸಿಂಗಾಪುರ್ ಮಾಡ್ಬೋದಿತ್ತು. ಆದ್ರೆ ಅವರ ಮನಸ್ಸೇ ಕೊರತೆ, ಇಚ್ಛಾಶಕ್ತಿಯ ಕೊರತೆಯಿಂದ ಅದು ಉಳಿದಿದೆ. ಬಹುಶಃ ಆ ಇಚ್ಛಾಶಕ್ತಿ ಯಾಕೆ ಇಲ್ಲ ಅನ್ನೋದು ಅದಕ್ಕೆ ಅವರೇ ಉತ್ತರ ಕೊಡಬೇಕು. ನಾನು ಹೇಳೋದಿಷ್ಟೇ, ಆ ಕಾಲನಿಯಲ್ಲಿ ಎಲ್ಲ ಸಮಾಜದ ಬಾಂಧವರಿದ್ದಾರೆ ಮತ್ತು ಗುಡ್ಡ ಪ್ಲಾಟ್ಗಳಲ್ಲಿ ಇತರೆ ಕಾಲನಿಗಳಲ್ಲಿ ಕೆಲಸ ಆಗಿದೆ. ಪ್ರಕರಣಗಳನ್ನು ಎಲ್ಲ ಕಾಲನಿ ಮಳೆ ವಕ್ಫ್ ಪ್ರಕರಣದ ಇದಾವೆ. ಈಗ ನಮ್ಮ ಕೀರ್ತಿ ನಗರದಲ್ಲಿ ಆ ದರ್ಗಾದ ಪ್ರಕರಣದ ಪ್ರಕರಣ ಇರುವುದೇ ಡೆವಲಪ್ಮೆಂಟ್ ಮಾಡಲಿಕ್ಕೆ ಪ್ರಕರಣಕ್ಕೆ ನಿಮಗೆ ಏನು ಸ್ಟೇ ಸ್ಟೇ ಆರ್ಡರ್ ಇಲ್ಲ, ತೊಂದರೆ ಇಲ್ಲ.
ಅಭಿವೃದ್ಧಿಗೆ ಯಾವುದೇ ರೀತಿ ನಿಮಗೆ ಅಡೆತಡೆಗಳು ಇಲ್ಲ ಅಂತೀರಿ ನೀವು.
ಮೇಲಾಗಿ ನಾವು ನಮ್ಮ ಮನೆಗಳನ್ನು ನಗರ ಇದು ಮಹಾನಗರ ಪಾಲಿಕೆಯಲ್ಲಿ ನೋಂದಣಿ ಮಾಡಿಸಿದ್ದೀವಿ. ಫಿಫ್ಟಿ ಪರ್ಸೆಂಟ್ ಜನ ಟ್ಯಾಕ್ಸ್ ಕಟ್ಟಿದ್ದೀವಿ. ನಾವು ಟ್ಯಾಕ್ಸ್ ಕಟ್ಟಿದ್ದಾಗೆ ನೀವು ಮೂಲಭೂತ ಸೌಕರ್ಯ ಕೊಡುವ ನಿಮ್ಮ ಮೂಲಭೂತ duty, it is a fundamental duty, ಕರ್ತವ್ಯ ನೀವು ನಮಗೆ ಕೊಡಬೇಕು.
ಕರ್ತವ್ಯ ಅವರದು. ಹ್ಮ್
ನಾವು ಟ್ಯಾಕ್ಸ್ ಕಟ್ಟರು ನಮಗೆ ಒಳಚರಂಡಿ ಇಲ್ಲ, ರಸ್ತೆಗಳು ಇಲ್ಲ. ನಾನು ಇವತ್ತು ಜಿಲ್ಲಾಡಳಿತಕ್ಕೆ ಒಂದು ಆಗ್ರಹ ಪಡ್ತೀನಿ, ಮಳೆ ಆದರೆ ತಾವು ಮೋಟರ್ ಸೈಕಲ್ ತೊಗೊಂಬಂದು ನೆಲಕ್ಕೆ ಕಾಲು ಹಚ್ಚಲಾದೆ ರೌಂಡ್ ಹೊಡೆದು ಹೋದ್ರೆ ಐವತ್ತು ಸಾವಿರ ರೂಪಾಯಿ ಬಹುಮಾನ ನಾನು ಕೊಡ್ತೀನಿ.
ಇದು ಇದು ಒಂಥರ ವಿಚಿತ್ರ ಅನಿಸ್ತದೆ.
ನೆಲಕ್ಕೆ ಕಾಲು ಹಚ್ಚಲಾರ್ದೆ ಗಾಡಿ ಸರ್ವ್ ಮಾಡ್ಕೊಂಡು ಹೋಗ್ಬೇಕು,
ಒಬ್ಬ ಸಾರ್ವಜನಿಕ ಅಧಿಕಾರಿಯನ್ನ ಚಾಲೆಂಜ್ ಮಾಡ್ತಾ ಇದ್ದಾರೆ, ಐವತ್ತು ಸಾವಿರ ರೂಪಾಯಿ ಬಹುಮಾನ ಕೊಡ್ತೀನಿ
ओ बड़े भाई, पीछे थोड़ा।
ಬಹುಮಾನನ ನಾನು ಕೊಡ್ತೀನಿ.
ಕಾಲ್ ಹಚ್ಚಲಾರ್ದೆ. ಇದು is very different ಪರಿಸ್ಥಿತಿ ಇರ್ತಕ್ಕಂಥದ್ದು.
ಪಾಲಿಟಿಕ್ಸ್ಗೆ ಹೇಳ್ತೀನಿ, ಇವತ್ತು ಸಂಬಂಧಪಟ್ಟ ಶಾಸಕರಿಗೂ ಚಾಲೆಂಜ್ ಮಾಡ್ತೀನಿ, ಮೆಂಬರ್ ಇರಲಿ, ಮಹಾನಗರ ಪಾಲಿಕೆ ಆಯುಕ್ತರಾಗಲಿ ಮತ್ತು ಮಹಾಪೌರರಾಗಲಿ, ನೀವು ಮಳೆ ಬಂದಾಗ ನೆಲಕ್ಕೆ ಕಾಲು ಹಚ್ಚಲಾರ್ದೆ ಮೋಟರ್ ಸೈಕಲ್ ಓಡಿಸ್ಕೊಂಡ್ ಬಂದು ದಂಡಿಗೆ ಬಂದ್ರಂದ್ರೆ ಐವತ್ತು ಸಾವಿರ ಬಹುಮಾನ ನಮ್ಮ ಕಡೆ.
ಅಂದ್ರೆ ಎಷ್ಟೊಂದು ಇದರ ಮೇಲೆ ಎಷ್ಟೊಂದು ಪರಿಸ್ಥಿತಿ ಗಂಭೀರವಾಗಿದೆ ಅಂತಕ್ಕಂಥದ್ದು.
ಇದ್ರ ಮ್ಯಾಲ ನೀವು ಲೆಕ್ಕ ಹಾಕ್ರಿ, ಮಕ್ಕಳು ಮಕ್ಕಳು ವೃದ್ಧ ಜನ ಎಷ್ಟು ಅಲ್ಲಿ ಬೀಳ್ತಾರಂದ್ರೆ ಮಳೆ ಆಯ್ತಂದ್ರೆ ಒಂದ್ ಎರಡು ಮೂರು ಘಟನೆ ಆಗಿರ್ತಾವ. ಸೋಷಿಯಲ್ ಮೀಡಿಯಾದಲ್ಲಿ ಹಾಕಿದ್ದೀವಿ ಸಾಕಷ್ಟು. ಇವ್ ನಮ್ಮ ಹಿರಿಯರು ನಾಲ್ಕೈದು ಸಲ ಭೇಟಿಯಾಗಿದ್ದಾರೆ, ಜಿಲ್ಲಾಧಿಕಾರಿಗೆ ಭೇಟಿಯಾದರೆ, ಆಯುಕ್ತರಿಗೆ ಭೇಟಿಯಾಗಿದ್ದಾರೆ, ಮಹಾಪೌರರಿಗೆ ಬರ್ತಿಯವರಿಗೆ ಭೇಟಿಯಾಗಿ ನಮ್ಮ association for protection of civil rights ಇಂದ ಇಡೀ ನಗರದ್ದು ಎಲ್ಲಿನ ಕೊಂದೆ ಕರ್ತವ್ಯ ಎಲ್ಲ ಅವ್ರ ಗಮನಕ್ಕೆ ತಂದೀವಿ, ಇನ್ಕ್ಲೂಡಿಂಗ್ ಗಲಗಲಿ ಕಾಲನಿ.
ಈ ಈ ಒಟ್ಟಾರೆ ಮುಂದಿನ ಮುಂದಿನ ನಿರ್ಣಯ ಯಾವ ರೀತಿ ನಿಮ್ಮ ಹಂತಕ್ಕಿದೆ?
ನಮ್ಮ ಈಗ ಮಹಾನ್ ನಮ್ಮ ಮಹಾಪೌರರಿಗೆ ಏನು ಹೇಳೋದು, ನಮ್ಮ ಗಲಗಲಿ ಕಾಲನಿಗೆ ಬಂದು ತಾವೊಂದು ಆಶ್ವಾಸನೆ ಕೊಟ್ಟು ಹೋಗಿದ್ರಿ, ರಂಜಾನ್ ಒಳಗೆ ಒಂದು ಶುಭ ಕೊಡ್ತೀನಿ ಬಿಡ್ರಿ, ಬಸವನಗೌಡರ ವಿಷಯ ಬಿಡ್ರಿ, ನೀವರೇ ಮಾಡ್ರಿ. ಈಗ ಸರ್ಕಾರ ಇದೆ ನಿಮ್ಮದು, ಮಹಾನಗರ ಪಾಲಿಕೆ ನಿಮ್ಮ ಅಂಡರಲ್ಲಿದ್ದೆ, ಎಲ್ಲಾ ವಾರ್ಡ್ಗಳಲ್ಲಿ ಕೆಲಸ ಆಗಿದೆ, ಬಸವನಗೌಡರು ಎಲ್ಲ ವಾರ್ಡ್ಗಳಲ್ಲಿ ಮಾಡಿದ್ದಾರೆ.
ಹ್ಮ್ ಹ್ಮ್
ನೀವು ನಾಲ್ಕೈದು ವಾರ್ಡ್ ಉಳಿದಲ್ಲಿ ಮಾಡ್ಲಿಕ್ಕೆ ಆಗಿಲ್ಲ. ಇವತ್ತು ನೀವು ಶೆಡ್ಜಿ ಮಲ್ಲಾದೊಳಗೆ ಕೆಲಸ ಚಾಲೂ ಮಾಡಿರ್ತೀರಿ, ನಾಗರವಾಡಿ ಪ್ಲಾಟ್ಗಳ ಕೆಲಸ ಚಾಲೂ ಮಾಡ್ರಿ, ನಿಮ್ಮ ಸ್ವಂತ ಮಹಾನಗರ ಮಹಾಪೌರರ ಕಾಲನಿಯಲ್ಲಿ ಕೆಲಸ, ಅವ್ರದ್ದು ಹಿತಾಸಕ್ತಿನೂ ಕಮ್ಮಿ ಆಗ್ತಾ ಇದೆ.
ಅಂದ್ರೆ ಮಹಾಪೌರರ ಹಿತಾಸಕ್ತಿ ಮಹಾಪೌರರ ಹಿತಾಸಕ್ತಿ ಕಡಿಮೆ ಇದೆ ಅಂತೀರಿ ನೀವು.
ನಾವು ಬಡ ಆಗಿದ್ದೀವಿ. ಇವತ್ತು ಶಾಸಕರು ಒಂದು ರೀತಿಯಿಂದ ನಮಗೆ ಕೆಲಸದಿಂದ ವಂಚಿತ ಮಾಡಿದ್ರೆ, ಇವತ್ತು ನಮ್ಮವರು ಅನ್ನುವಂತಕೊಂಡವ್ರು ನೀವು ಏನ್ ಮಾಡ್ತಾ ಇದ್ದೀರಿ ಅಂತ ನಾವು ಇವತ್ತು ಪ್ರಶ್ನೆ ಕೇಳಬೇಕಾಗ್ತದೆ.
ಇದು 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 ಇಬ್ಬದ ನೀತಿ ಧೋರಣೆ ಅಂತಕ್ಕಂಥ ವಿಚಾರವನ್ನ ಸಾರ್ವಜನಿಕರು ಗಮನಿಸಬೇಕು. ಯಾಕಂತಂದ್ರೆ ಒಂದ್ ಕಡೆ ಶಾಸಕರು ಅಭಿವೃದ್ಧಿ ಕುರಿತಾಗಿ ಇಲ್ಲಿ ಹಿಂದೂ ಮುಸ್ಲಿಂ ಅಂತಕ್ಕಂಥದ್ದು ಮಾಡ್ತಾ ಇದ್ದಾರೆ ಅಂತಕ್ಕಂಥ ಒಂದ್ ಕಡೆ ಸಂಶಯ ವ್ಯಕ್ತಪಡಿಸಿದ್ದಾರೆ. ಇಲ್ಲಿ ಮಹಾಪೌರರು ಕೂಡ ಮುಸ್ಲಿಂ ಆಗಿರೋದ್ರಿಂದ ಅವರು ಕೂಡ ಇಲ್ಲಿ ಕಡೆಗಣಿಸ್ತಾ ಇದ್ದಾರೆ, ಇವರು ಕೂಡ ಕಡೆಗಣಿಸ್ತಾ ಇದ್ದಾರೆ. ಒಟ್ಟಾರೆ ಗಲಗಲಿ ಕಾಲನಿಯ ಜನರ ಪರಿಸ್ಥಿತಿ ಅಧೋಗತಿ ಆಗಿದೆ ಅಂತಕ್ಕಂಥದ್ದು ಇಲ್ಲಿ ಬಹಳ ಸ್ಪಷ್ಟವಾಗಿ ಕಾಣ್ತದೆ. ಇನ್ನು ಹಿರಿಯರಿದ್ದಾರೆ ಕೆಲವೊಬ್ರು, ತಾವುಗಳು ಹೇಳಿ ಸರ್, ಏನು ಎಷ್ಟು ವರ್ಷದಿಂದ ಇದ್ದೀರಿ ನೀವು ಕಾಲನಿಯಲ್ಲಿ?
ಇದು ನಾವೇನ್ರಿ, ನಮ್ಮದೇ ತೋಟ, ನಮ್ದು ಪ್ಲಾಟ್ ಎಲ್ಲ ಶೆಡ್ಜಿ ಮಾಡ್ಯಾನ ಮುಗ್ದದ. ಈಗ ಹನ್ನೆರಡು ವರ್ಷ ಮ್ಯಾಲ ಆಯ್ತು ರೀ.
ಹ್ಮ್
ಬರೀ ಯಾರು ಎಲ್ಲರೂ ಬರೀ ಮಾಡ್ತೀನಂತ ಅನ್ನೋದು ರೀ, ಮಾಡಂಗಿಲ್ಲ, ಬಿಡಂಗಿಲ್ಲ. ಬರೋದು ಹೋಗೋದು, ಬರೋದು ನಾವು ಬರೋದು, ಮನವಿ ಪತ್ರ ಕೊಡೋದು ಹೋಗೋದು, ಬರೀ ಇದೇ ನಡೆದದ್ರಿ. ಒಟ್ಟು ಯಾರು ಏನೂ ಹಣಿಕೆ ಹಾಕೋಲ್ರಿ. ಯಾವ ಯಾರು ಬಂದರು ಬಸನಗೌಡ್ರ ಹತ್ರ ಏ ನಮ್ಮ ಏರಿಯಾ ಅದು ಅಲ್ಲ, ಇವ್ರು ಬರ್ತಾರೆ ನಮ್ಮ ಏರಿಯಾ ಅದು ಅಲ್ಲ ಅಂದ್ರೆ ನಾವು ಯಾವ ಏರಿಯಾದವ್ರಿ ಆಗಿರು ನಾವು ನೀವೇ ಹೇಳ್ರಿ ಅಂದ್ರೆ ನೀವೇ ಹೇಳ್ರಿ, ಸರ್ಕಾರ ನೀವೇ ನಿಮ್ಮದೇ ಅದ ಈಗ ಸರ್ಕಾರ, ನೀವರೇ ಮಾಡಿರಿ, ಯಾರೇ ಮಾಡಿರಿ, ಒಟ್ಟು ಎರಡೂ ಸರ್ಕಾರ ನಮ್ಮವೇ ಅದ ಅಂತೇಳಿ ನಾ ಹೇಳ್ತೀನಿ. ಒಟ್ಟು ಕೆಲಸ ಮಾಡೋದು ಮಾಡಿರಿ ನಮ್ಮ ಗಲಗಲಿ ಕಾಲನಿಗೆ. ಮಳೆ ಆಯ್ತಂದ್ರೆ ಒಳಚರಂಡಿ ನೀರು ಎಲ್ಲ ಮ್ಯಾಲೆ ಬಂದು ಬಿಡ್ತಾವ್ರಿ ಸರ್, ಭಾಳ ಹೊಲಸಾಗ್ತದೆ ಮನೆ, ಅದು ಹೇಳಬಾರ್ದು ನಾವು. ಹುಡುಗರು ಹುಪ್ಪಡಿ ಜನ ತಿರುಗಾಡೋದು ಭಾಳ ತ್ರಾಸ ಅದ ರೀ ಅಲ್ಲಿ, ಭಯಂಕರ ತ್ರಾಸ ಅದ ರೀ. ನೀವೆಲ್ಲರೂ ಕೂಡಿ ನಮಗೊಂದು ಶಿಸ್ತಾಗಿ
ಅಂದ್ರೆ ಈಗ ಅಧಿಕಾರಿಗಳು ಹೇಳೋ ಪ್ರಕಾರ ಇದು ಗುಂಟ ಆಗಿರೋದ್ರಿಂದ ಅಭಿವೃದ್ಧಿ ಮಾಡಕ್ ಬರೋದಿಲ್ಲ ಅಂತಕ್ಕಂಥ ವಿಚಾರನ ನಿಮ್ಮ ಎದುರಿಗೆ ಈಗಾಗಲೇ ಹಿಂದಕ್ಕೆ ಹೇಳಿದ್ದಾರೆ ಅಂತಕ್ಕಂಥದ್ದು, ಅದಕ್ಕೆ ನೀವೇನ್ ಹೇಳ್ತೀರಿ?
ಎಲ್ಲ ಕಡೆ ಮಾಡ್ಯಾರಲ್ರಿ ಸರ್, ನಮ್ದು ಆಗಂಗಿಲ್ಲ ಅಂದ್ರೆ ಹೆಂಗ್ರಿ? ಶಟ್ಗಾರ್ ಗುಳಪ್ಪ ಅವ್ರು ಅಲ್ಲಿ ಹಾಕ್ಯಾರ, ಅಲ್ಲಿ ಆಗ್ಲಕತ್ತದ, ನಾಗರ್ ಬಡವ್ರು ಅಲ್ಲಿ ಹಾಕ್ಯಾರ, ಅಲ್ಲಿ ಆಗ್ಲಕತ್ತದಲ್ಲ, ಅದು ನಮ್ಮದೇ, ನಮ್ಮವ್ರೇ, ನಮ್ಗದ್ಲೇ ತೋಟ ಅದು, ಮತ್ತೆ ಎಲ್ಲ ಆಗಿದ್ದದಲ್ರಿ ಸರ್, ನಮ್ಮದೇ ಯಾಕೆ ಇದನ್ನ ನೀವೆಲ್ಲರೂ ಕೂಡಿ ದಯಮಾಡಿ ಏನು ನಮ್ಮದೇ ಅಂತೇಳಿ ಮನಸ್ಸಿನಾಗ ಇಟ್ಟು ಒಟ್ಟು ರಾಜಕಾರಣಿಗಳು ಕೂಡಿ ನಮ್ಮನ್ನ ಇದು ಮಾಡ್ಲಕತ್ತೀರಿ, ಹಳಕಲ್ ತಿನ್ಸ್ಲತ್ತೀರಿ. ನಿಮಗೆ ಓಟ್ ಬೇಕಾದಾಗ ಎಲ್ಲರೂ ಬರ್ತೀರಿ, ಬೇಡಾಗನ ಹೋಗಿ ಬಿಡ್ತೀರಿ. ನಮ್ಮ ಕೆಲಸ ಮಾಡಿರಿ, ನೀವು ಯಾರೇ ಮಾಡಿರಿ, ಎಲ್ಲರೂ ಕೂಡಿ ಮಾಡಿರಿ. ನಮಗೆ ಅವರು ಇವರು ನಮ್ದು ಯಾವುದು ಪಾರ್ಟಿ ಇಲ್ಲ, ಎರಡು ಪಾರ್ಟಿ ನಮಗೆ ಬೇಕು, ಎರಡು ಪಾರ್ಟಿ ಅವ್ರು ಕೂಡಿ ನಮ್ಮ ಕೆಲಸ ಮಾಡಿರಿ, ಇದೇ ಒಂದು ನಾವು ಹೇಳೋದು.
ಎಸ್. ಈಗ ಕೊನೆಯ ಕ್ಷಣದಲ್ಲಿ ಈಗ ಆರ್ಥಿಕ ಈಗ ನಾಳೆ ಒಂದು ವೇಳೆ ಅವ್ರಿಗೆ ಸರ್ಕಾರ ನಿಮಗೆ ಕೇಳದೇ ಇದ್ರೆ ಕೊನೆಯ ನಿಮ್ಮ ಒಂದು ಹೋರಾಟದ ದಿಕ್ಕು ಮತ್ತು ನಿಲುವು ಏನಿದೆ ಸರ್?
ಈಗ ನಾವು ಯಾವ ಹಂತಕ್ಕೆ ಬಂದಿದ್ದೀವಿ ಅಂದರೆ, ಸುಮಾರು ಆರು ಬೇಡಿಕೆಗಳನ್ನು ನಾವು ಜಿಲ್ಲಾ ಆಡಳಿತಕ್ಕೆ ಕೊಟ್ಟಿದ್ದೇವೆ. ಒಂದು ಕೆಲಸ ಆಗಿಲ್ಲ. ಏನು ಬಾಗವಾನ್ ಇದ್ದಾಗ ಒಂದು ಸಿ ಸಿ ರೋಡ್ ಮಾಡಿದ್ರು, ಅದನ್ನು ಹಾಳಾಗ್ಬಿಟ್ಟಿದ, ಅದು ಗುಂಡಿ ಬಿದ್ದಾವ. ಈಗ ತರುತ್ತಾಗ ಮೊದಲು ಗುಂಡಿ ಮುಚ್ಚಿ ಆಮೇಲೆ ಎಲ್ಲಿ ಕೆಸರಾಗ್ತದಲ್ಲ ಗರಸ್ ಹಾಕ್ಬೇಕು.
ಅಂದಾಜು ಎಷ್ಟು ಕೋಟಿ ಇದು ಇದು ಅಂದಾಜು ಪತ್ರಿಕೆಯನ್ನು ಬಿಡುಗಡೆ ಮಾಡಲಾಗಿದೆ?
ಈಗ ಅಂದಾಜು ಪತ್ರಿಕೆ ಈಗಾಗಲೇ ಮಹಾನಗರ ಪಾಲಿಕೆಯು ಐದು ಕೋಟಿದು ಅಂದಾಜು ಪತ್ರಿಕೆ ಮಾಡಿ ಅದು ಕೈ ಬಿಟ್ಟಿದ್ದಾರೆ.
ಏಳು ಕೋಟಿ ಹ್ಞೂ ಮೊದಲು.
ಒಂದು ನಿಮಿಷ, ಕೈ ಬಿಟ್ಟಿದ್ದಾರೆ. ಅದನ್ನು ಇಂಪ್ಲಿಮೆಂಟ್ ಮಾಡಿದ್ರೆ ಸೆವೆಂಟಿ ಫೈವ್ ಪರ್ಸೆಂಟ್ ಕೆಲಸ ಆಗುತ್ತೆ. ಮುಂದೆ ಏನು ಉಳಿಯುತ್ತೆ ನಮಗೆ? ಯು ಹೊರ ಗಟರ್ಗಳು ಮತ್ತು ನೀರಿಂದ ಎರಡು ಘಟಕ ಇಷ್ಟು ಉಳಿತದ. ಅದು ಹಂತ ಹಂತ ಮಾಡಿದ್ರು ನಡೀತದ. ಈ ಬೇಡಿಕೆ ನಮ್ಮದು ಮೂವತ್ತು ಹತ್ತು ಎರಡು ಸಾವಿರದ ಇಪ್ಪತ್ನಾಲ್ಕರೊಳಗೆ ಬೇಡಿ ಈಡೇರಿಸಿದ್ರೆ ನಾವು ಒಂದು ಹನ್ನೊಂದು ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕೆ ಅನಿವಾರ್ಯವಾಗಿ ಧರಣಿ ಸತ್ಯಾಗ್ರಹ ಅಂತದ್ದು ರಸ್ತಾ ರೋಕು ಚಳಿಯುವಂಥ ಅನಿವಾರ್ಯಕ್ಕೆ ಬರಬೇಕಾಗುತ್ತೆ ಅಂತ ನಾನು.
ಒಟ್ಟಾರೆಯಾಗಿ ಗಲಗಲಿ ಕಾಲನಿಯ ನಿವಾಸಿಗಳ ಒಂದು ಇವತ್ತಿನ ಹೋರಾಟಕ್ಕೆ ಸರ್ಕಾರ ಸ್ಪಂದಿಸದೇ ಇದ್ರೆ, ಒಂದ್ ವೇಳೆ ಮಹಾನಗರ ಪಾಲಿಕೆ ಸ್ಪಂದಿಸದೇ ಇದ್ರೆ, ಒಂದ್ ವೇಳೆ ಜಿಲ್ಲಾಧಿಕಾರಿಗಳು ಇದಕ್ಕೆ ಸ್ಪಂದಿಸದೇ ಇದ್ರೆ, ಶಾಸಕರು ಸ್ಪಂದಿಸದೇ ಇದ್ರೆ, ನಾವು ಅಧೋ ಅನ್ನು ಮುಂಬರುವ ಮುಂದಿನ ತಿಂಗಳಲ್ಲಿ ನಾವು ಕೂಡ ಆ, ಧರಣಿ ಸತ್ಯಾಗ್ರಹವನ್ನು ಪ್ರಾರಂಭ ಮಾಡ್ತೀವಿ. ಇದರ ಕೂಡಲೇ ಸರ್ಕಾರವನ್ನು ಎಚ್ಚೆತ್ತುಕೊಂಡು ಗಲಗಲಿ ಕಾಲನಿಯ ನಿವಾಸಿಗಳ ಸಮಸ್ಯೆಯನ್ನು ಸಾಲ್ವ್ ಮಾಡ್ತದ ಇಲ್ಲದನ್ನು ಕಾದು ನೋಡಬೇಕಾಗಿದೆ. Sayankala Express, ವಿಜಯಪುರ. ಯಾರ ಪರವೂ ಅಲ್ಲ, ಯಾರ ವಿರುದ್ಧವೂ ಅಲ್ಲ. ಸಾಯಂಕಾಲ ಎಕ್ಸ್‌ಪ್ರೆಸ್, ಇದು ಜನಪರ.